ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಸಾಕಷ್ಟು ಜನ ನೀವು ಕೇಳಿದ್ರಿ ರೆಸಿಡೆನ್ಷಿಯಲ್ ಪ್ರೋಗ್ರಾಮ್ಸ್ಗೆ ಓಕೆ, ಆದರೆ ನನ್ನ ಹಸ್ಬೆಂಡ್ ದೂರದಲ್ಲಿದ್ದಾರೆ, ನನ್ನ ವೈಫ್ ದೂರದಲ್ಲಿದ್ದಾರೆ, ಆದರೆ ನಮಗೆ ಮಕ್ಕಳು ಪಡೆಯುವಂತಹ ಮಾರ್ಗದರ್ಶನ ಬೇಕು ಅಂತೇಳಿ. ಆದರೆ ನಿಮ್ಮ ಮಾತಿಗೆ ಹೋಗೊಟ್ಟು ಈ ತಿಂಗಳಲ್ಲಿ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ನಾನು ಮಾಡ್ತಾ ಇದ್ದೇನೆ. ಅದು ಆನ್ಲೈನ್ ಕಾರ್ಯಕ್ರಮ. ಆ ಆನ್ಲೈನ್ ಕಾರ್ಯಕ್ರಮದಲ್ಲಿ ಸತಿಪತಿಗಳಿಗೆ ಸಾಕಷ್ಟು ಮಾರ್ಗದರ್ಶನ ನಾನು ಕೊಡ್ತಾ ಇದ್ದೇನೆ. ನಾನು 3 ದಿನದ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ಸಂತಾನ ಕಾರ್ಯಕ್ರಮದ ಬಗ್ಗೆ 3 ದಿವಸ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ಅದನ್ನ ಸ್ಪಷ್ಟವಾಗಿ ತಿಳ್ಕೊಂಡು ನೀವು ನಿರ್ಧಾರ ಮಾಡಿ ಯಾವಾಗ ನಾವು ಮಕ್ಕಳನ್ನ ಪಡಿಬಹುದು, ಯಾವಾಗ ನಾವು ಮಗುವನ್ನ ಪಡೀಲಿಕ್ಕೆ ನಾವು ರೆಡಿ ಆಗ್ಬೋದು ಅಂತೇಳಿ. ಕೆಲವರು ಹೇಳ್ತಾರೆ ನಮಗೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀವಿ ಆಗಿಲ್ಲ, ಕೆಲವರು ಹೇಳ್ತಾರೆ ಮಿಸ್ಕ್ಯಾರೇಜ್ ಆಗಿದೆ ಆಗಿಲ್ಲ. ಈ ರೀತಿಯಲ್ಲಿ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಅವೆಲ್ಲ ಪ್ರಶ್ನೆಗಳಿಗೂ ಆಧ್ಯಾತ್ಮಿಕದಲ್ಲಿ ಶಾಸ್ತ್ರಕಾರರು ಏನ್ ಹೇಳಿದ್ರೆ ಅದನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ವೈದ್ಯಕೀಯವಾಗಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಶಾಸ್ತ್ರಕಾರರು ಏನ್ ಹೇಳಿದ್ದಾರೆ. ಕೆಲವರು ಹೇಳ್ತಾರೆ ಎಲ್ಲದೂ ರೆಡಿ ಇದ್ದು ಪ್ರಾಬ್ಲಮ್ ಆಗಿದ್ದಿದೆ ಅಂಥದ್ರ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತೀನಿ. ಕೂಡಲೇ ನೋಂದಾಯಿಸ್ಕೊಳ್ಳಿ. ನನ್ನ ನಂಬರ್ ಬರ್ತಾ ಇದೆ, ಆ ನಂಬರ್ನಲ್ಲಿ ನೀವು ಕಮ್ಯುನಿಕೇಟ್ ಮಾಡಿಕೊಂಡು ಆ ನಂಬರ್ನಲ್ಲಿ ಮೆಸೇಜ್ ಕಾಲ್ ಮಾಡ್ಕೊಂಡು ನೀವು ನೋಂದಾಯಿಸ್ಕೊಳ್ಳಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.